ಜೀವನ ಎಂಬುದು ಮೂರಕ್ಷರದ ಶಬ್ದ. ಈ ಜೀವನವನ್ನು ಹೇಗೆ ನಿಭಾಯಿಸುವುದು ಎನ್ನುವುದು ಒಂದು ಕಲೆ. Life is a game, play it ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ. ಜೀವನ ಒಂದು ಆಟ, ಈ ಆಟವನ್ನು ಆಡಬೇಕು. ಎಲ್ಲರೂ ಹೇಗೇಗೋ ಆಟವನ್ನು ಆಡುತ್ತಾರೆ, ಆದರೆ ಆಟ ಆಡುವಾಗ ಕೌಶಲ್ಯದಿಂದ ಆಟ ಆಡಿದವನು ಮಾತ್ರ ಜನರ ನೆನಪಿನಲ್ಲಿ ಉಳಿತಾನೆ. ಅದಕ್ಕೇನೆ ದಿನಕರ್ ದೇಸಾಯಿ ಅವರು ತಮ್ಮ ಚೌಪದಿಯಲ್ಲಿ ಹೇಳ್ತಾರೆ, ಸಹ್ಯಾದ್ರಿಯಾಗಿರಲಿ ಜೀವನದ ಕನಸು, ಕಾವೇರಿಯಂತಿರಲಿ ಮಾನವನ ಮನಸ್ಸು, ಜೋಗ ಜಲಪಾತವಾಗಿರಲಿ ಗೈವ ಕಾರ್ಯ, ಯಶ ಗಳಿಸುತ್ತಿರಬೇಕು ಕಡಲ ಔದಾರ್ಯ ಅಂದರು. ನಮ್ಮ ಕನಸು ಸಹ್ಯಾದ್ರಿಯಷ್ಟು ಎತ್ತರವಾಗಿರಬೇಕು, ಅದು ಸಾಗರದಂತೆ ಅಪರಂ ಅಪಾರಂಪಾರವಾಗಿರಬೇಕು, ವಿಸ್ತಾರವಾಗಿರಬೇಕು. ಹಾಗೆ ನಾವು ಮಾಡ್ತಾ ಇರುವಂಥ ಕೆಲಸ ಹೇಗಿರಬೇಕು ಅಂತ ಹೇಳಿದ್ರೆ ಜೋಗ ಜ ಜೋಗದ ದಬದಬೆಯಂತೆ ಧುಮ್ಮಿಕ್ತಾ ಇರಬೇಕು. ಹಾಗೆ ಬದುಕಿನಲ್ಲಿ ಕಡಲ ಔದಾರ್ಯವನ್ನು, ಕಡಲು ಎಲ್ಲವನ್ನ ತನ್ನಲ್ಲಿ ಒಳಗೊಳ್ತದೆ. ಹಾಗೆ ಅಂತ ಕಡಲ ಔದಾರ್ಯ ಜೀವನದಲ್ಲಿರಬೇಕು. ಹಾಗೆ ಮನಸ್ಸು ಮಾತ್ರ ಕಾವೇರಿಯಂತೆ ಅತ್ಯಂತ ಪರಿಶುದ್ಧವಾಗಿರಬೇಕು. ಆಗ ಮಾತ್ರ ಜೀವನಕ್ಕೆ ಅರ್ಥ ಬರ್ತದೆ. ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಎಂಥ ಮನುಷ್ಯ ತನಗೆ ಇಷ್ಟ ಅಂತ ಕೃಷ್ಣ ಹೇಳ್ತಾನೆ, ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯತಃ ಸರ್ವಾರಂಭ ಪರಿತ್ಯಾಗಿ ಸಮೇ ಮದ್ಭಕ್ತಃ ಪ್ರಿಯ ಅಂತ. ಯಾವುದೇ ಅಪೇಕ್ಷೆ ಇಲ್ಲದವನು, ಎಲ್ಲ ಕಾರ್ಯಗಳಲ್ಲಿ ಉದಾಸೀನನಾದವನು, ಯಾವುದೇ ಆರಂಭಕ್ಕೆ ತಾನು ಮುನ್ನುಗ್ಗದೇ ಹೋದವನು, ತನ್ನ ಪಾಡಿಗೆ ತಾನು ಸಹಜವಾಗಿ ಬದುಕುವವನು ನನಗೆ ಪ್ರಿಯ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ. ಹಾಗೆ ಅನಪೇಕ್ಷತೆಯನ್ನು ಹೊಂದಿರುವಂಥದ್ದು, ಯಾವುದರಲ್ಲಿಯೂ ಹಪಹಪಿಕೆ ಇಲ್ಲದೆ ಇರುವಂಥದ್ದು, ಯಾವುದೇ ಚಿಂತೆ ಇಲ್ಲದೆ ಹೋದವನು ತನಗೆ ಇಷ್ಟ ಅಂತ. ಅದಕ್ಕೆ ನಮ್ಮಲ್ಲಿ ಹಿರಿಯರು ಹೇಳಿದರು, ಚಿಂತೆಯ ಮುಪ್ಪು ಸಂತೋಷವೇ ಯೌವನ ಅಂತ. ಹಾಗೆ ಆದಷ್ಟು ಆನಂದವಾಗಿರುವುದು. ಅದಕ್ಕೆ ಕುವೆಂಪು ಹೇಳ್ತಾರೆ, ಆನಂದಮಯ ಈ ಜಗ ಹೃದಯ, ಸೂರ್ಯೋದಯ ಚಂದ್ರೋದಯ ದೇವರದಯ ಕಾಣೋ. ಇಡೀ ಜಗತ್ತಿನ ಹೃದಯ ಆನಂದಮಯವಾಗಿದೆ. ಈ ಆನಂದಮಯವಾಗಿರುವಂಥ ಜಗತ್ತಿನ ಹೃದಯವನ್ನು ನಾವು ವೀಣೆಯನ್ನು ಮಿಡಿದಂತೆ ಮಿಡಿಯಬೇಕು. ಆಗ ಒಳ್ಳೆಯ ಸಂಗೀತ ನಮಗೆ ಕೇಳಿಬರ್ತದೆ. ಅದಕ್ಕೇನೆ ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, heard melodies are sweet, unheard melodies are sweeter ಅಂತ. ನಾವು ಕೇಳಿದ ಹಾಡು ಇದೆಯಲ್ಲ ಅಥವಾ ಧ್ವನಿ ಸುಂದರ, ಕೇಳದೇ ಇರೋದು ಅದಕ್ಕಿಂತ ಸುಂದರ ಅಂತ. ಹಾಗೆ ಇರುವುದೆಲ್ಲವೂ ಬಿಟ್ಟು ಇರುವ ಇರದುದರ ಕಡೆಗೆ ತುಡಿಯುವುದೇ ಜೀವನ ಅಂತ ಅಡಿಗರು ಹೇಳ್ತಾರೆ. ಅಂಥ ಒಂದು ತುಡಿತ ನಮಗಿರಬೇಕು. ಹಾಗೆ ಜೀವನ ಸಾರ್ಥಕ ಆಗ್ತದೆ, ಅದು ಪರಿಪೂರ್ಣತೆಯತ್ತ ಸಾಗ್ತದೆ, ಅದು ಪೂರ್ಣ ವ್ಯಕ್ತಿತ್ವದ ಕಡೆಗೆ ನಮ್ಮನ್ನು ಕೊಂಡೊಯ್ತದೆ. ನಮಸ್ಕಾರ, ಡಾಕ್ಟರ್ ಶ್ರೀಪಾದ್ ಶೆಟ್ಟಿ.